Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬಂದು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಅಂತ ಹೋಗ್ತಿದ್ವಿ. ನೋಡ್ತಿರ್ಬೋದು ನೀವು ವ್ಯೂಸ್ ಎಷ್ಟು ಚೆನ್ನಾಗಿದೆ ಅಂತ. ಮಳೆ, ಗಾಳಿ ಮತ್ತು ಬೆಟ್ಟ ಗುಡ್ಡ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಿಮಗೂ ಕೂಡ ಈ ವಿಡಿಯೋವನ್ನು ಇಷ್ಟ ಆಗುತ್ತೆ ಅಂತ ಸ ಮಾಡಿಕೊಂಡೆ, ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಯಾರಿಗೆ ತಾನೇ ಪ್ರಕೃತಿ ಅಂದರೆ ಇಷ್ಟ ಆಗಲ್ಲ ಅಲ್ವಾ? ಪ್ರತಿಯೊಬ್ಬರಿಗೂ ಇಷ್ಟನೇ. ಅದರಲ್ಲೂ ಬೆಳ ಬೆಳಗ್ಗೆನೇ ವಾತಾವರಣ ನೋಡ್ತಾಯಿದ್ರೆ ಇನ್ನೂ ಅಲ್ಲೇ ಇರಬೇಕು ಅಂತ ಅನಿಸುತ್ತೆ. ಅದು ಅಲ್ಲದೆ ಬೆಟ್ಟ ಹತ್ಬೇಕಾದ್ರೆ ನಾನು ಸ್ವಲ್ಪ ವ್ಯೂ ಮಾಡಬೇಕು ಅಂತ ಅಂದ್ಕೊಂಡೆ. ಬಸ್ಸಲ್ಲಿ ಹೋಗ್ತಿರೋದ್ರಿಂದ ಫಾಸ್ಟಾಗಿ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಳೆ ಕೂಡ ಅಷ್ಟೇ, ಒಂದು ಕಡೆ ಭಯನೂ, ಯಾಕಪ್ಪ ಅಂತ ಅಂದರೆ ಘಾಟ್ ಸೆಕ್ಷನ್ ಇರೋದ್ರಿಂದ. ಆದರೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದರಲ್ಲೂ ಜನ, ಮಳೆ ಅಂತ ಏನು ಜನ ಇಲ್ದಂಗೆ ಏನಿಲ್ಲ, ಜನನೂ ಕೂಡ ತುಂಬ ಜನ ಇದ್ದರು. ನಾವು ಕೂಡ ಬೆಳಗ್ಗೆನೇ ಒಂದು ನಾಲ್ಕೂವರೆ ಬಸ್ಸಿಗೆ ಹೋಗಿದ್ವಿ. ಸುಮಾರು ಒಂದು ಹನ್ನೊಂದುವರೆ ಆಯ್ತು ಅಲ್ಲಿ ತಲುಪೋ ಹೊತ್ತಿಗೆ. ಮತ್ತು ದೇವ್ರ ದರ್ಶನನೂ ಕೂಡ ತುಂಬ ಚೆನ್ನಾಗಾಯಿತು. ಮತ್ತು ಪ್ರಸಾದ ಎಲ್ಲ ಮಾಡ್ಕೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಪ್ಲೀಸ್ ಒಂದು ಸಲ ವಿಸಿಟ್ ಮಾಡಿ, ಏಕೆಂದರೆ ಪ್ರಕೃತಿ ನೋಡೋಕ್ಕೂ ಚೆನ್ನಾಗಿದೆ. ಮತ್ತು ಮಾದಪ್ಪನ ದರ್ಶನ ಮಾಡೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಏಕೆಂದರೆ ಸುಮಾರು ದೂರದಿಂದ ಬಂದೆಲ್ಲ ಮಾಡ್ತಾರಲ್ವ, ಹಾಗಾಗಿ ನಮಗೂ ಕೂಡ ಹೋಗ್ಬೇಕು ಹೋಗಬೇಕು ಅಂತ ಅಂದ್ಕೊಂಡೇ ಇದ್ವಿ. ಫೈನಲಿ ಏನೋ ಅಂದರೆ ಅಮ್ಮ ಆಂಟಿ ಎಲ್ಲ ಹೋಗೋಣ ಹೋಗೋಣ ಅಂದರೆ ನಾನೇ ಮುಂದಕ್ಕೆ ಆಗ್ತಾ ಬರ್ತಾಯಿದ್ದೆ. ಆದರೂ ಏನು ಮಾಡೋದು, ಓಕೆ ಆಗ್ತಿಲ್ವಲ್ಲ ಅಂತ. ಕೊನೆಗೆ ಅವರು ನಾನು ಬರ್ದಿರೋ ಪರವಾಗಿಲ್ಲ, ನಾವೇ ಹೋಗ್ತೀವಿ ಅಂತ ಹೊಂಟ್ರು. ಪಾಪ ಅವರೇ ಬರೋಕ್ಕಾಗಲಿಲ್ಲ. ಏನೋ ಆ ಸ್ವಾಮಿ ದರ್ಶನ ಮಾಡೋದಿತ್ತೇನೋ ಇವತ್ತು ಹೋಗ್ತಾ ಇದ್ದೀವಿ. ನೋಡ್ತಿದ್ದೀರಲ್ವ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ವ್ಯೂ. ಮೋಡ ಮೋಡ ಮತ್ತು ಆ ಬೆಟ್ಟ ಅಟ್ಯಾಚ್ ಆಗಿದೆ ಅನ್ನೋ ಥರನೇ ಕಾಣ್ತಾ ಇತ್ತು. ತುಂಬಾ ಬ್ಯೂಟಿಫುಲ್ಲಾಗಿತ್ತು. ಎಲ್ರಿಗೂ ಇಷ್ಟ ಆಗುತ್ತೆ, ಯಾರಿಗೂ ಇಷ್ಟ ಆಗಲ್ಲ ಅಂತ ಏನಿಲ್ಲ, ತುಂಬ ಇಷ್ಟ ಆಗುತ್ತೆ. ಪ್ಲೀಸ್ ಒಂದು ಸಲ ವಿಸಿಟ್ ಮಾಡಿ. ನಾವು ತುಂಬ ದಿನದ ಕನಸು ಈಡೇರ್ತು ಅಂತಲೇ ಹೇಳ್ಬೋದು. ನಾವು ಒಂದು ಫೈವ್ ಮೆಂಬರ್ಸ್ ಹೋಗಿದ್ವಿ. ಟೆನ್ ಸೀಟ್ ಹೋಗೋ ತನಕ ಕಾರಣಾಂತರಗಳಿಂದ ಇನ್ನೂ ಒಂದು ಐದು ಜನ ಬರಲಿಲ್ಲ, ಮತ್ತೆ ಹೋಗೋಣ ಅಂತ ಸುಮ್ಮನಾದರು. ಏನು ನಮ್ಮ ಲಕ್ಕು ಅನ್ಕೋಬೋದೋ ಏನೋ ಗೊತ್ತಿಲ್ಲ, ನಾನೇ ಮುಂದಕ್ಕೆ ಆಗ್ತಿದ್ದಳು, ನಾನು ಹೊರಟೋಗ ನಾನೇ ಹೊರಟೋದೆ, ಪಾಪ ಅವ್ರು ಬರೋಕ್ಕಾಗಲಿಲ್ಲ. ಅದೊಂದು ಬೇಜಾರಾಯ್ತು ಅಷ್ಟೇ. ನೋಡ್ತಿದ್ದೀರಲ್ಲ, ದೇವಸ್ಥಾನದ ಹತ್ರ ಹೋಗೋ ತನಕನೂ ಇದೇ ಥರ ಇದೆ. ಅಂದರೆ ಧರ್ಮಸ್ಥಳ ಸೈಡೆಲ್ಲ ಘಾಟ್ ಸೆಕ್ಷನ್ ಇದೆಯಲ್ಲ, ಅದೇ ಥರನೇ ಇಲ್ಲವೇ. ಈ ವಿಡಿಯೋನ ನೀವು ಕೂಡ ತುಂಬ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೋತೀನಿ.
ಅಂದರೆ ನಾವು ಆಗಲೇ ರಿಟರ್ನ್ ಬರೋಣ ಅಂತ ಹೋದ್ವಿ. ಅಂದರೂ ಯಾಕೋ ಮನಸ್ಸಿಗೆ ಬರೋಕ್ಕೆ ಇಷ್ಟ ಆಗಲಿಲ್ಲ. ಯಾಕೆಂದರೆ ಇಲ್ಲಿಂದ ಅಷ್ಟು ದೂರ ಹೋಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ರಿಟರ್ನ್ ಬರೋದು ಯಾಕೋ ಸಮಾಧಾನ ಅನ್ನಿಸ್ಲಿಲ್ಲ. ಹಾಗಾಗಿ ಅಲ್ಲೇ ಇದ್ದು ಅವತ್ತಿನ ದಿನ ರಾತ್ರಿ ತೇರುತ್ಸವ ಎಲ್ಲ ಇತ್ತು. ನನ್ನ ನನ್ನ ಕೈಲಿ ಆದಷ್ಟು ನಾನು ವೀಡಿಯೋ ಮಾಡಿದ್ದೀನಿ. ತು ಅಂದರೆ ಇನ್ನೂ ಪಾಪ ಹೋಗದೆ ಇರೋರಿಗೂ ಕೂಡ ಈ ವಿಡಿಯೋದ ಮುಖಾಂತರನಾರು ನೋಡಲಿ ಅಂತ ಅಂದ್ಬಿಟ್ಟು. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಮತ್ತು ಇನ್ನೂ ಹೆಚ್ಚಿನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆ ಅಂತಂದರೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತಲಾದರೂ ಒಂದು ಲೈಕ್ ಮಾಡಿ, ಇಲ್ಲ ಇಷ್ಟ ಆಗಿಲ್ಲ ಅಂತಂದರೆ ಡಿಸ್ಲೈಕಾರ ಮಾಡಿ. ಯಾಕೆಂದರೆ ನಿಮ್ಮ ನಿಮ್ಗೆ ಇಷ್ಟ ಆಗ್ತಿದೆ ಅನ್ನೋದು ನನಗೂ ಕೂಡ ಗೊತ್ತಾಗಬೇಕಲ್ವ. ಯಾಕೆಂದರೆ ಬೇರೆ ವೀಡಿಯೋಸ್ ಮಾಡೋಕ್ಕೆಲ್ಲ ನೀವೇನು ಮಾಡಲಿಲ್ಲ ಅಂದರೆ ನನಗೂ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಹಾಗಾಗಿ ಇದು ಮಿನ್ಕು ಮುಂಚೆನೇ ವೀಡಿಯೋ ಹಾಕಬೇಕಾಗಿತ್ತು, ಈ ಕಾರಣಾಂತರಗಳಿಂದ ಡಿಲೇ ಆಗಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು. ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಅಂದರೆ ಆ ವೈಬ್ಸೇ ಒಂಥರ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಮನಸ್ಸಿಗೂ ಸಮಾಧಾನ, ಮತ್ತು ಏನೋ ಒಂದು ತೃಪ್ತಿ, ಯಾವುದೇ ಥರ ಟೆನ್ಷನ್ ಇಲ್ದಲೆ ಫ್ರೀಯಾಗಿರ್ಬೋದು. ನಾವು ಸಂದರ್ಭದಲ್ಲಿ ನೀವು ನೋಡ್ತಾ ಇರ್ಬೋದು, ತೇರುತ್ಸವ ಕೂಡ ಆಯ್ತಿತ್ತು. ಏನೋ ನಮ್ಮ ಲಕ್ಕ ಏನೋ ಗೊತ್ತಿಲ್ಲ, ಅವತ್ತು ಚಿನ್ನದ ತೇರುತ್ಸವನೂ ಇತ್ತು ನೈಟು. ಹಾಗಾಗಿ ನಾವಿಲ್ಲ ಉಳ್ಕೊಳ್ಳೇಬೇಕು ಅಂತ ರೂಮ್ ವ್ಯವಸ್ಥೆ ಕೂಡ ಎಲ್ಲ ಇದೆ. ಏಕೆ ಅಂತ ಅಂದರೆ ಹೋದ ಕಡೆ ವ್ಯವಸ್ಥೆ ಇದೆಯೋ ಇಲ್ಲ ಅಂದ್ಕೊಳ್ಳೋದೇನಿಲ್ಲ, ಉಳ್ಕೊಳ್ಳೋಕ್ಕೂ ವ್ಯವಸ್ಥೆ ಇದೆ. ಒಂದು ನೈಟ್ ಇದ್ದೇ ಬರ್ಬೋದು. ಅಂದರೆ ದೇವಸ್ಥಾನನೂ ಅಷ್ಟೇ ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿದೆ.
ನೀನ್ ತೆಗಿತೀಯಲ್ಲ ಸುಮ್ಮನೆ.
ನೀವು ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಬಂದು ತೇರುಗಳು ಅಂದರೆ ಹರಕೆ ಮಾಡ್ಕೊಂಡಿರ್ತಾರಲ್ಲ ಅವ್ರು ಈ ಥರ ಉತ್ಸವ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅದು ಆ ಹರಕೆನ ತೀರಿಸ್ತಾರೆ. ಮತ್ತು ಬೆಳ್ಳಿ ಮತ್ತು ಚಿನ್ನದ ತೇರಿನ ಉತ್ಸವ ಬಂದು ನೈಟೇ ಇರೋದು, ಬೆಳಗ್ಗೆ ಟೈಮೆಲ್ಲ ಮಾಡಲ್ಲ. ಈ ವಿಡಿಯೋ ನಿಮಗೂ ಇಷ್ಟ ಆಗುತ್ತೆ, ಪ್ಲೀಸ್ ಎಂಜಾಯ್ ಮಾಡಿ. ಜಾಸ್ತಿ ನಾನು ಮಾತಾಡ್ತಿದ್ದೀನಿ ಅನ್ನಿಸ್ತಿದೆ, ನಿಮಗೆಲ್ಲ ಡಿಸ್ಟರ್ಬ್ ಮಾಡಲ್ಲ. ಯಾಕೆ ಅಂತ ಅಂದರೆ ದೇವ್ರ ದರ್ಶನ ಮಾಡೋದು ಎಲ್ಲರಿಗೂ ಖುಷಿನೇ ಅಲ್ವಾ. ಹಾಗಾಗಿ ಎಂಜಾಯ್ the video please. ಹೆಚ್ಚಿನಾಗಿ ಸಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, thank you so much. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳ ಧನ್ಯವಾದಗಳು.
ತೇರ್ ಎಲ್ಲಿ ಎಳಿತಾರೆ ಇದೆಲ್ಲ.
ಪ್ಲೀಸ್ ವಿಡಿಯೋನ ಪೂರ್ತಿ ನೋಡಿ, ತುಂಬ ಚೆನ್ನಾಗಿದೆ. ಯಾಕೆಂದರೆ ಇದು ಆದಷ್ಟು ನಾನು ತೇರುತ್ಸವ ಎಲ್ಲ ಮಾಡಿದ್ದೀನಿ. ಹಾಗಾಗಿ thank you, love you all. ಮತ್ತೆ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.
ಅಲ್ಲಿ
ಆ ಕಡೆಗೆ ಹೋಗೋಣ ನಡಿ.
ಹಾ.